ಇದು ಹೇಗಿರುತ್ತೆ ಸ್ಟೇಜಸ್, ಕ್ರಿಯೇಟಿವಿಟಿ ಹೇಗಿರುತ್ತೆ ಸರ್ ಸ್ಟೇಜ್ ಅಂತ. ಯಾಕಂದರೆ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋ ಮೊದಲು ಹೇಗೆ ಸ್ಟೇಜ್ದೇ ಗೊತ್ತಿರಬೇಕಲ್ಲ. ಸ್ಟೇಜ್ ಆಫ್ Preparation, ನಿಮ್ಗೆ ಯಾವುದೋ ಒಂದು ಕ್ಷೇತ್ರ ಸೆಳೀತಾ ಇರತ್ತೆ, ಆ ಕ್ಷೇತ್ರದ ಕಡೆ ಪ್ರಿಪೇರ್ ಆಗಬೇಕು, ಅದ್ರ ಕಡೆ ಫೋಕಸ್ ಮಾಡ್ಬೇಕು ನೀವು. ಅದು ಬಿಟ್ಕೊಂಡು ನೀವು ಏನೋ ಮಾಡೋದಲ್ಲ. ಈಗ ನಾನು ಇವತ್ತು ನಿಮಗೆ ಕ್ರಿಯೇಟಿವಿಟಿ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂದ್ರೂ ಅಲ್ಲಿ ಸ್ಟೇಜಸ್ ಹೇಗಿರುತ್ತೆ ಅಂತ ಹೇಳ್ತಾ ಬರ್ತೀನಿ ನಾನು. ಕ್ರಿಯೇಟಿವಿಟಿ ಬಗ್ಗೆ ನಾನು ಇವತ್ತು ನಿಮಗೆ ಡೇ ಸೆವೆನಲ್ಲಿ ಕ್ಲಾಸ್ ಮಾಡಬೇಕು ಅಂದರೆ very first creativity contents preparation. Creativity ಅಂತ ಟೈಟ್ಲ್ ಹಾಕ್ಕೊಂಡಿದ್ದೀನಿ. ಏನೇನಿದೆ ಕಂಟೆಂಟ್ಗಳು, ಬುಕ್ಸ್ಗಳು ಒಂದು ಹತ್ತು ಕೆದ್ಕೋತೀನಿ, ನೋಡ್ತಾ ಬರ್ತೀನಿ, ಒಂದು ಹತ್ತು ವಿಡಿಯೋಸ್ ನೋಡ್ತೀನಿ, ಒಂದು ಹತ್ತು ಪೇಯ್ಡ್ ಸೆಮಿನಾರ್ಗಳು ನೋಡ್ತೀನಿ. ಎಲ್ಲ ಕಡೆ ಏನು ಹೇಳಿದ್ರು that is preparation. ಅದು ನೋಡ್ತಾ ಇದ್ದಂಗೆ ನಾನು ವಿಡಿಯೋ ಮಾಡೋಕ್ಕೆ ಬಂದರೆ ಹಾಳಾಗಿ ಹೋಗುತ್ತೆ ವಿಡಿಯೋ. ಅದಾದಮೇಲೆ ಸುಮ್ಮನೆ ಮಲ್ಕೋಬೇಕು. ಡೇ ಸೆವೆನ್ ವಿಡಿಯೋ ಪ್ರಿಪೇರ್ ಆಗೋದು ಡೇ ಸಿಕ್ಸ್ನಲ್ಲಿ ನಿಮಗೆ ಗೊತ್ತಿರಬೇಕು. ಡೇ ಸಿಕ್ಸ್ನಲ್ಲಿ ಕಂಪ್ಲೀಟ್ ಸಿದ್ಧತೆ ಆಗುತ್ತೆ. ನೈಟ್ ಮಲ್ಕೊಳಕ್ಕೆ ಹೋಗ್ತೀನಿ, ಹೋದಾಗ ಒಂದು ಗಂಟೆ ನಿದ್ದೆ ಬರಲ್ಲ. ಅಲ್ಲಿ ಹಂಗೆ ಹೇಳಿದ್ರು, ಇಲ್ಲಿ ಹಿಂಗೆ ಹೇಳಿದ್ರು, ಇಲ್ಲಿ ಹಿಂಗೆ ಹೇಳಿದ್ರು, ಎಲ್ಲ ಸೇರ್ಕೊಂಡು ನಿಮ್ಮ ತಲೆಯಲ್ಲಿ ಒಂದು ಇನ್ಕ್ಯುಬೇಷನ್ ನಡೆಯುತ್ತೆ, ಸುಪ್ತತೆ ಆಗತ್ತೆ, ಒಂದು ಹಿಡನ್ ಸ್ಟ್ಯಾಗ್ನೆಟ್. ಆ ಟೈಮಲ್ಲಿ ಒಂಥರ ಮೈಂಡ್ ಒಳಗೆ ಜಂಜಾಟಗಳು ನಡೀತಾ ಇರತ್ತೆ, ಅದು ಸರಿ, ಇದು ಸರಿ, ಇದು ಸರಿ, ಇದು ಸರಿ, ಇದು ಸರಿ. ಅದಾದಮೇಲೆ ಒಂದು ಸ್ವಲ್ಪ ಬೆಳಗ್ಗೆ ಎದ್ದು ಇನ್ನೇನೋ ಮಾಡಿದಾಗ ಹಿಂಗೆ ಕಣ್ಣು ಬಿಟ್ಟಾಗ ಟಕ್ ಅಂತ ಐಡಿಯಾ ಬರುತ್ತೆ, ಇಲ್ಯುಮಿನೇಷನ್, ಒಂದು ಲೈಟ್ ಬರುತ್ತೆ ನಿಮಗೆ, ಜ್ಞಾನೋದಯ ಆಗತ್ತೆ. ಆ ಜ್ಞಾನೋದಯ ಆದಾಗ ನಿಮ್ಮದೇ ಆದೊಂದು ಹೊಸ ಥಾಟ್ ಕ್ರಿಯೇಟ್ ಆಗಿ ರೆಡಿ ಆದ್ರಿ. ಅದಾದಮೇಲೆ ಅದನ್ನೆಲ್ಲ ಲಿಸ್ಟ್ ಔಟ್ ಮಾಡ್ಕೊಂಡು ನಾನು ಪಿ ಪಿ ಟಿ ಮಾಡಿಕೊಂಡೆ ಅಂದರೆ ವೆರಿಫಿಕೇಷನ್, ಇದಾದಮೇಲೆ ಇದು, ಅದಾದಮೇಲೆ ಇದಾದಮೇಲೆ ಇದಾದಮೇಲೆ ಇದು ಹೇಳೋದು ಹೇಳಿದ್ವಿ, ಬಂದು ನಿಮ್ಮ ಎದುರು ಪ್ರೆಸೆಂಟ್ ಮಾಡಿದೆ, ವಿಡಿಯೋ ರಿಲೀಸ್ ಆಯಿತು, ಹತ್ತಿಪ್ಪತ್ತು ಸಾವಿರ ಜನ ನೋಡಿದ್ರಿ. That is stage of creativity. Very first ನೀವು ಏನೇ ಮಾಡೋದಾದರೂ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಒಂದು ಕ್ರಿಯೇಟಿವಿಟಿ ಅಂತ ಕರೆಯೋದಾದರೆ ಸಿಕ್ಕಾಪಟ್ಟೆ ಪುಸ್ತಕ ಓದಬೇಕು ಓದಬೇಕು ಓದಾದಮೇಲೆ ಇನ್ಕ್ಯುಬೇಷನ್, ಪ್ರತಿದಿನ ರಾತ್ರಿ ನೀವು ಅದ್ರ ಬಗ್ಗೆ ಸ್ಟಾಪ್ ಆಗಬೇಕು, ಪಾಸ್ ಮಾಡಬೇಕು. ರಾತ್ರಿ ಮಲ್ಗೋವರೆಗೂ ಬುಕ್ ಓದಿ ಕಣ್ಣೆಲ್ಲ ಹಿಂಗಂದ ಹಂಗೆ ಮಲ್ಕೊಂಡ್ರೆ ಯೂಸ್ ಇಲ್ಲ. ಪಾಸ್ ಮಾಡಿ ಒಂದು ಅರ್ಧ ಗಂಟೆನಾದರೂ ಬೆಳಗಿಂದ ಏನು ಓದಿದ್ದೀರಿ ಅಂತ ರಿಕಾಲ್ ಮಾಡಿಕೊಂಡ್ರೆ that is incubation. ಆವಾಗ ನಿಮ್ಮ ತಲೆಯಲ್ಲಿ ಒಂದು ಜ್ಞಾನೋದಯ ಆಗತ್ತೆ. ಮಾರನೇ ದಿವಸ ಅದನ್ನು ಬೆಳಗ್ಗೆ ಎದ್ದು ವೆರಿಫೈ ಮಾಡ್ಕೊಂಡು ಎಕ್ಸಾಮ್ ಹಾಲ್ಗೆ ಹೋದರೆ ಟಕ್ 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 ಇಳಿತಾ ಇರುತ್ತೆ ಆನ್ಸರ್. ಕ್ರಿಯೇಟಿವಿಟಿ ಅನ್ನೋದು ರೆಡಿ ಹೋಗಿ ಔಟ್ಪುಟ್ ಕೊಡೋದಲ್ಲ. ರೆಡಿ ಆದಮೇಲೆ ಇನ್ನು ಎರಡು ಸ್ಟೇಜೇ important, one hour silence and ಅದ್ರ ಬಗ್ಗೆ ಫೋಕಸ್. ಹಿಂಗೆ ಬರ್ಬೋದಾ, ಹಿಂಗೆ ಬರ್ಬೋದಾ. ಒಂದು ಸಾಂಗನ್ನು ಕಂಪೋಸ್ ಮಾಡೋಕ್ಕೆ ಮ್ಯೂಸಿಕ್ ಡೈರೆಕ್ಟರ್ಗಳು ಹೇಳ್ತಾರೆ ನೋಡ್ಬೋದು, ಅವ್ರು ಏನೇನೋ ಮ್ಯೂಸಿಕ್ಕೆಲ್ಲ ಸಂಜೆವರೆಗೂ ಬಾರಿಸಿ ಸಂಜೆ ಆರು ಗಂಟೆವರೆಗೂ ಎಲ್ಲೋ ಒಂದು ಕಡೆ ಕುತ್ಕೊಂಡ್ಬಿಟ್ರೆ ಅವ್ರಿಗೆ ಏನು ತಲೆಯಲ್ಲಿ ಹೊಡಿತಾರಲ್ಲ, ಸುಮ್ಮನೆ ಕುತ್ಕೊತಾರೆ. ಆಮೇಲೆ ರಾತ್ರಿ ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಮಲ್ಕೊಂಡವ್ರು ಎದ್ದು ಬಂದು ಟಕ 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 ಟೈಪ್ ಮಾಡ್ತಾ ಇರ್ತಾರೆ. That is illumination. Archimedes ಅನ್ನೋನು ಬಾತ್ರೂಮಲ್ಲಿ ಟಬ್ಬಲ್ಲಿ ಬೀಳ್ತಿದ್ದಂಗೆ ಅವನಿಗೆ ನೆನಪಾಗ್ಬಿಡುತ್ತೆ, ಹೀಗಿದೆ ಜಲ ಸ್ಥಾನಪಲ್ಲಟ ತತ್ವ, ಎದ್ದು ಓಡ್ ಬರ್ತಾನೆ ಯುರೇಕಾ ಅಂತ ಕುಕ್ಕೊಂಡು. That is ಜ್ಞಾನೋದಯ ಅಂತ.
ನಂದೇ ಒಂದು ಕಾನ್ಸೆಪ್ಟ್ ಹೇಳೋದಾದರೆ, ವಿಜಯಪಥ್ ಅಂತ ಚಾನಲನ್ನು ಕ್ರಿಯೇಟ್ ಮಾಡಬೇಕು ಅಂತ ಹಿರಿಯ ಅಧಿಕಾರಿಗಳು ಹೇಳಿದ್ರು, ಮಾಡ್ಕೊಂಡ್ಬಿಟ್ವಿ. ಬಟ್ ಸಬ್ಸ್ಕ್ರಿಪ್ಷನ್ ಒಂದು ಲಕ್ಷ ಇಲ್ಲದೆ ಯಾವುದೇ ಯೂಟ್ಯೂಬ್ಗಳಿಗೆ ಅಷ್ಟು ಮರ್ಯಾದೆ ಇರಲ್ಲ. ನಾವು ಏನು ಮಾಡಬೇಕು, ದಿಢೀರ್ ದಿಢೀರ್ ಸಬ್ಸ್ಕ್ರಿಪ್ಷನ್ ರೈಸ್ ಮಾಡಬೇಕು. ಹೆಂಗೂ ಟೆಸ್ಟ್ ಸಿಕ್ಕಾಬಟ್ಟೆ ಓಡ್ತಾ ಇದೆ, ಏನು ಮಾಡಬೇಕು ವಿಜಯಪಥವನ್ನು ರೈಸ್ ಮಾಡೋಕ್ಕೆ? ರಾತ್ರಿ ಬೆಡ್ ಮೇಲೆ ಮಲಗಿದ್ದೀನಿ, ಅದೇ ಯೋಚನೆ, ವಿಜಯಪಥ್ ರೈಸ್ ಮಾಡಬೇಕು, ಸಬ್ಸ್ಕ್ರೈಬರ್ ರೈಸ್ ಮಾಡಬೇಕು. ದಿಢೀರ್ ಒಂದು ಗಂಟೆ ರಾತ್ರಿಗೆ ನಂಗೊಂದು ಜ್ಞಾನೋದಯ ಆಗತ್ತೆ. ಇನ್ಕ್ಯುಬೇಷನ್ ಜ್ಞಾನೋದಯ ಏನು ಅಂತ ಅಂದರೆ, ವಿಜಯಪಥದ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆದವರಿಗೆ ಟೆಸ್ಟನ್ನು ಅರ್ಧ ಗಂಟೆ ಮೊದಲೇ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿಬಿಟ್ರೆ ಒಂದಿಷ್ಟು ಜನ ಬರ್ಬೋದಾ ಅಂತ. ರಾತ್ರಿನೇ ಐಡಿಯಾ ರೆಡಿ, ರಾತ್ರಿನೇ ಅದಕ್ಕೆ ಬೇಕಾದ ಪೋಸ್ಟರ್ ರೆಡಿ ಮಾಡಿದೆ. ಬೆಳಗಿನ ಜಾವ ಆರು ಗಂಟೆಗೆ ಪೋಸ್ಟರ್ ಹಾಕ್ತೀನಿ. ಒಂದೇ ದಿನ ಒಂದೂವರೆ ಸಾವಿರ ಎರಡು ಸಾವಿರ ಸಬ್ಸ್ಕ್ರೈಬರ್ ರೈಸ್. ಯಾಕಂದರೆ ಟೆಸ್ಟ್ಗೆ ಇಪ್ಪತ್ತು ಸಾವಿರ ಜನ ಕ್ಯೂರಿಯಾಸಿಟಿಯಲ್ಲಿ ಇದ್ದವರು ಅರ್ಧ ಗಂಟೆ ಮೊದಲು ಟೆಸ್ಟ್ ಸಿಗುತ್ತೆ ಅಂದರೆ ಖುಷಿ ಅಲ್ಲ, ಬಂದರು ಸಬ್ಸ್ಕ್ರೈಬ್ ಮಾಡಿದ್ರು. ಹೀಗೆ ಮೂರ್ನಾಲ್ಕು ವಾರ ಮಾಡಿದ್ವಿ. ಮೂರ್ನಾಲ್ಕು ವಾರಕ್ಕೆ ನಮಗೊಂದು ಐದಾರು ಸಾವಿರ ಸಬ್ಸ್ಕ್ರಿಪ್ಷನ್ ಎಕ್ಸ್ಟ್ರಾ ಬರುತ್ತೆ. This is ಏನೋ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೊಂದು ಸೊಲ್ಯೂಷನ್ ತನಿಗೆ ತಾನೇ ಎಲಿಮಿನೇಟ್ ಆಗುತ್ತೆ. That is ಜ್ಞಾನೋದಯ. ಇದನ್ನು ಬಳಸಿಕೊಂಡೆ ನನ್ನ ತುಂಬ ವಿದ್ಯಾರ್ಥಿಗಳು ಈಗ ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದಾರೆ, ಫಿಲ್ಮ್ ಡೈರೆಕ್ಷನ್ಗೆ ಹೋಗಿದ್ದಾರೆ. ಈ ಹಂತಗಳನ್ನು ಕರೆಕ್ಟಾಗಿ ಫಾಲೋ ಮಾಡಿರಿ. ಸುಮ್ಮನೆ ಎಂಗೇಜ್ ಇರೋದು, ಹೋಗಿ ಔಟ್ಪುಟ್ ಕೊಡೋಕ್ಕೆ ಹೋಗೋದು ಮಾಡಬಾರ್ದು. ಒಬ್ಬ ಆ್ಯಕ್ಟಿಂಗ್ ಪ್ರಿಪೇರ್ ಆಗ್ತಾರೆ ಅಂದರೆ ಆ್ಯಕ್ಟಿಂಗ್ ಬಗ್ಗೆ Preparation, ಸ್ವಲ್ಪ ಹೊತ್ತು ಸೈಲೆನ್ಸ್, ಆಟೋಮೆಟಿಕಲಿ ನಿಮಗೊಂದು ಜ್ಞಾನೋದಯ ಆಗತ್ತೆ ಹೇಗೆ ಅಂತ. ಅಂದರೆ ನಿಮ್ಮ Preparation ಮತ್ತು ಔಟ್ಪುಟ್ ಮಧ್ಯದಲ್ಲಿ ಎರಡು ಸ್ಟೇಜ್ ಕಡೆ ಯಾವತ್ತೂ ಗಮನ ಕೊಡ್ತಾ ಇಲ್ಲ ಹುಡುಗರು, ಅದ ಕಡೆ ಗಮನ ಕೊಡ್ರಿ. ನೀವು ಮೌನವಾಗಿ ಕೂತ್ಕೊಂಡ್ರಿ ಅಂದರೆ ಇನ್ಕ್ಯುಬೇಷನ್ ಆಗುತ್ತೀರಾ, ಮೌನವಾಗಿ ಇದ್ದಾಗ ಇಲ್ಯುಮಿನೇಷನ್ ಆಗ್ತೀರಾ. The power of ಸೈಲೆನ್ಸಲ್ಲೆಲ್ಲ ಹೇಳೋದಿದೆ. ಪ್ರಿಪ್ರೇಷನ್ನು ಸರಿ ಇದೆ, ಲಾಸ್ಟ್ ಪ್ರೆಸೆಂಟೇಷನ್ ಸರಿ ಇದೆ, ಮಧ್ಯದ ಎರಡು ಸ್ಟೇಜ್ ಕಡೆ ನೆಗ್ಲೆಕ್ಟ್ ಮಾಡ್ತಾ ಇರೋದ್ರಿಂದನೇ ಬೆಸ್ಟ್ ಔಟ್ಪುಟ್ ಬರ್ತಾ ಇಲ್ಲ ಅಂತ. ಪ್ರತಿಯೊಂದು ಲೈಫಲ್ಲಿ ನೀವೇನು ಕ್ರಿಯೇಟ್ ಮಾಡೋಕೆ ಹೊರಟಿದ್ದೀರಾ ಡ್ರೀಮನ್ನು, ಇದನ್ನು ಫಾಲೋ ಮಾಡಿ.